ನಿಮ್ಮ ಅಂದಾಜು ಅವಳನ್ನು ಅಲ್ಲಿಂದ ಹಿಡ್ಕೊಂಡು ಹೋಗ್ತಾ ಹೌದು ಎಲ್ಲಿಗೆ ಕೊಂಡೋಗಿರ್ಬಹುದು ಅಂತ ಹೇಳಿ ನಿಮ್ಮೊಂದು ಅನಿಸಿಕೆ ನಿಮ್ಗೆ ಗೊತ್ತಿರೋ ಮಟ್ಟಿಗೆ ಈಗ ನಾನೇ ಊರಿಗೆ ಅಲ್ಲಿಂದ ಏನಾದ್ರು ಗಾಡಿಯಲ್ಲಿ ಹೋದ್ರೆ ಇವ್ರು ಎಲ್ಲಿಗೆ ಹೆಸರು ಕೊಂಡ್ಬಹುದು ಎಲ್ಲಿಗೆ ಅಂದ್ರೆ ಇನ್ನೊಂದು ಜಾಗ ಎಲ್ಲಿ ಸುತ್ತ ಸುತ್ತ ಇನ್ನೊಂದೇ ಜಾಗ ಇದೆ ಇವ್ರದೇ ಜಾಗ ಇದೆ ಎಲ್ಲಿ ಇಂದ ಹೇಳಿದ್ರೆ ಈ ಕಡೆ ಬ್ರಿಟನ್ ಹಿಂಗೆ ಬಂದ್ರು ವಾಯ್ಸ್ ಕಂಟ್ರೋಲ್ ಮಾಡಿಯೇ ತಗೊಂಡೋಗಿದ್ದಾರೆ ಕಂಡಿಸಿರ್ಬೋದು ವಾಯ್ಸ್ ಕಂಟ್ರೋಲ್ ಮಾಡಿ ತಗೊಂಡೋಗಿದ್ದಾರೆ ಒಂದು ನಡಬಾರ ಹಾಗೆ ಬೆಟ್ಟದ ಒಂದು ಮಣ್ಣು ರಸ್ತೆ ಇದೆ ಅದರಲ್ಲಿ ಒಂದ್ರೆ ಮನೆ ಸಿಗಿದ ಹೋಗ್ತಾರೆ ರಪ್ಪಾಗಿ ಹೋಗಿ ಆಯ್ತು ಗೆಸ್ಟ್ ಹೌಸ್ ನಾನು ಹೌಸ್ ಅಲ್ಲಿ ಇಲ್ಲ ಅಂದ್ರೆ ಗಾಡಿಯಲ್ಲಿ ತಗೊಂಡು ತಗೊಂಡೋಗಿದ್ರೆ ಆಸ್ಪತ್ರೆ ಇರ್ಬೋದು ನ್ಯಾಚುರಾಬರ್ತಿ ಆಸ್ಪತ್ರೆ ಒಳಗೆ ಹೋಗ್ರೆ ಅದು ಏನು ಮಾಡ್ತಾರೆ ಯಾವ ಜಾಗಕ್ಕೆ ಹೋಗ್ತಾರೆ ಎಲ್ಲ ಆಸ್ಪತ್ರೆ ಒಳಗೆ ಏನು ಬೇಕಾದ ಆಗಬಹುದು ಅದು ನಮ್ಗೆ ಬರ್ತಲ್ಲ ಸೌಜನ್ಯಲ್ಲಿ ಇಟ್ಕೊಂಡು ಹೋಗ ಆ ಕಡೆ ಕಾಡಿಲ್ಲ ಹೌದು ಈ ಕಡೆ ಕಾಡಿಲ್ಲ ಎರಡು ನನಗೆ ಅವತ್ತೊಂದು ಸುತ್ತಿತ್ತು ರಾತ್ರಿ ಉಕ್ಕು ಆಗುತ್ತೆ ಸಿಗ್ತಾ ಇತ್ತು ಹೌದೌದು ಈಗಲೂ ಇದೆ ಹೆಂಗ್ ಗಂಡಸಿ ಚಪ್ಪಲ್ ಸಿಗುದಿಲ್ಲ ನಾನು ತುಂಬಾ ನೋಡಿದ್ದೇನೆ ನನಗೆ ಆಶ್ಚರ್ಯ ಆಗ್ತದೆ ಕಾರ್ ಮೇಲೆ ಹೇಳ್ಕೆಷ್ಟು ಸಿಗ್ತದೆ ಅಂತ ನನಗೆ ಆಶ್ಚರ್ಯ ಈಗಲೂ ಈಗ ಅವ್ರ ಮನೆ ಸುತ್ತ ಇರೋ ಇದ್ರಲ್ಲೂ ಬಿಟ್ಟು ಆ ಕೊಟ್ಟ ಮನಸ್ಸು ಈಗ ಸ್ವಲ್ಪ ಎಲ್ಲ ರೋಡ್ ರೈಡ್ ಮಾಡಿದ್ದಾರೆ ಇದನ್ನೆಲ್ಲ ಒಂದು ರೀತಿ ಭಯ ನೀವು ನೀವು ರಾತ್ರಿ ಮಲಗಲು ಹಾಕಿ ನಾವು ರಾತ್ರಿ ಮರಂಗಬೇಕಾದ್ರೆ ಈಗ ಹಾಕಿ ಮಾಡುತ್ತೇವೆ ಸರ್ವೇ ಸರ್ವ ಅವ್ರು ನಾವೆಲ್ಲ ಇಲ್ಲಿ ಒಂದು ಏನೋ ತುಂಬ ಕೊಡೋದು ನಮ್ಗೆ ರಾತ್ರಿ ಬಂದಿಗೆ ಬರೋದಿಲ್ಲ ನಮ್ಗೆ